ನಾನು ಒಂದು 15 ವರ್ಷದ ಹಿಂದೆ ಒಂದು ಸಾಂಗ್ ಮಾಡಿದ್ದೆ.
ಎಸ್ ಸರ್. ಹಾ,
ಈಗ ನಮ್ಮ ಹೆಣ್ಮಕ್ಳು ಎಲ್ಲರೂ ಅದನ್ನ ತುಂಬಾ ಇಷ್ಟಪಡೋಕೆ ಇಷ್ಟಪಡ್ತಾರೆ. ಜಿ ಕೊಡಿ.
ಕರೆಕ್ಟು.
ಯಾವ್ದು ಗೊತ್ತಾ ನಿಮಗೆ?
ಹೇಳಿ ಸರ್, ಗೊತ್ತಾಯ್ತು.
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಹಾಡಿನ ಸಾಲಿನಲ್ಲಿ ಮೂಡುವ ಪ್ರಾಣದಂತೆ ಚೇತನವಾದಂತೆ ನೀನು ನೀನು
ನೂತನಲ್ಲಾದಂತೆ ನಾನು ನಾನು
ನಿಬಂಧ ಮೇಲೆ ಬಾಕಿ ಮಾತನ್ನು.
ಮೇಲೆ ಬಾಕಿ ಹೀಗಿರೋದು.
ಹೂವಿನ ಬಾಣದಂತೆ. Thank you, thank you Malavalli. ಆ ಮಗು ತುಂಬಾ ಕ್ಯೂಟ್ ಆಗಿ ಎಲ್ಲ ಕಡೆ ಹಾಡ್ತಾ ಇದ್ದಾಳೆ. ಆ ಮಗು ಹಾಡಿರೋ ವಿಡಿಯೋಸ್ ಡೈಲಿ ಒಂದು 10 ಸತಿ ನನಗೆ ಬರ್ತಾ ಇದೆ. ಎಲ್ಲೇ ಇದ್ರು ದೇವರೊಳಗೆ ಆಶೀರ್ವಾದ ಮಾಡಲಿ. ತುಂಬಾ ಕ್ಯೂಟಾಗಿ, ತುಂಬಾ ಇನ್ನೋಸೆಂಟ್ ಆಗಿದೆ ಯಾಕಂದ್ರೆ ಹಾಗೆ ಇನ್ನೋಸೆಂಟ್ ಆಗಿರು, ಒಳ್ಳೇದಾಗ್ಲಿ ನೀನು. Thank you.
ಅದು ನಿಮ್ ಫೀಡ್ ವರ್ಗೂ ಬಂದ್ಬಿಡ್ತ ಸರ್.
ಬರಲೇಬೇಕಲ್ಲ ಮೇಡಮ್, ನಾವು ಇದೇ ಭೂಮಿ ಮೇಲೆ ಇದೀವಲ್ಲ.
ಅದನ್ನ ನೀವು ಸೇಮ್ ಅವ್ರು ಹೆಂಗ್ ಹಾಡಿದ್ರು ಅದೇ ತರ ಹಾಡಿದ್ರಿ ನೀವು ಕೂಡ.
Thank you.
This was a surprise, cherry on the cake ಆಯ್ತು ನಿಮ್ಮ.